ಗೊತ್ತಾಗ್ಲಿಲ್ಲ ಅಂದ್ರೆ ಬಿಟ್ಬಿಡಿ ಹತ್ತು ನಿಮಿಷದಲ್ಲಿ ಆಗೋ ಬಿಡುತ್ತೆ ಬೆಳಗ್ಗೆ ನೀವೇ ನಾನೇ ನಿಮ್ ಜಾಗದಲ್ಲಿ ಇದ್ದಿದ್ರೆ ಬೆಳಗ್ಗೆ ಇದನ್ನ ಮಾಡಿಸ್ ವಾಪಸ್ ಅದನ್ನ ತರಿಸಸಿ ಇಲ್ ಡೌನ್ಲೋಡ್ ಹಾಕೊಂಡು ಫೋಟೋ ಕಾಪಿ ಇದು ಸಾಫ್ಟ್ ಕಾಪಿ ಕೊಡ್ತಾ ಇದೀವಿ ಸ್ವಾಮಿ ಒರಿಜಿನಲ್ ಕಾಪಿನ ನಾನು ಸೋಮವಾರದ ದಿನ ಫೈಲ್ ಮಾಡ್ತೀನಿ ಅಂದ್ರೆ ಮುಗ್ದೋಗ್ತಿತ್ತು ಹತ್ತು ಸತಿ ಮಾಡ್ಬೋದಾಗಿತ್ತು ಬೆಳಗಿಂದ ಈ ಥರದ್ದೆ ನಾಟ್ ಒನ್ಸ್ ಬೆಳಗಾವಿನಲ್ಲಿ ನೋಟ್ರಿ ಇದ್ದಾರೆ ಯಾವುದೋ ಆಸ್ಪತ್ರೆಗೆ ಸೇರಿದಿರಿ ಅಲ್ಲಿ ಹೋಗ್ತಾನೆ ಡೌನ್ಲೋಡ್ ಮಾಡ್ಕೊತಾನೆ ಅವ್ನು ಪ್ರಿಂಟ್ಔಟ್ ಕೊಡ್ತಾನೆ ಅದ್ರ ಮೇಲೆ ಕರ್ಕೊಂಡು ಹೋಗ್ತೀರಿ ನೋಟ್ರಿನಲ್ಲಿ ಯೂಜಲ್ ಚಾರ್ಜಸ್ ಟ್ವೆಂಟಿ ರುಪೀಸ್ ಇದ್ರೆ ಸ್ಪೆಷಲ್ ಚಾರ್ಜಸ್ ಅಂತ ಮನೆಗೆ ಹಿಂದೆ ಬಂದು ಡಾಕ್ಟರ್ ಟ್ರೀಟ್ ಮಾಡ್ರೆ ಮನೆಗೆ ವಿಸಿಟಿಂಗ್ ಚಾರ್ಜಸ್ ಅಂತ ಇಸ್ಕೊಳ್ಳೋರು ಹಂಗಿನ್ ಸ್ವಲ್ಪ ಜಾಸ್ತಿ ಕೊಡ್ತೀರಿ ನೋಟ್ರೈಸ್ ಮಾಡ್ಕೊಡ್ತಾನೆ ಬರ್ತಾನಪ್ಪ ನಿಮ್ ಕಾರಲ್ಲೇ ಕರ್ಕೊಂಡು ಹೋಗ್ತೀರಿ ನಿಮ್ ಕಾರಲ್ಲೇ ಕರ್ಕೊಂಡ್ ಬರ್ತೀರಿ ಅದಕ್ಕೆ ಮಹಾ ಕೆಲವು ದಿವಸ ಕೊಡೋ ಪ್ರಶ್ನೆನೇ ಇಲ್ಲ ಈಗಾಗ್ಲೇ ಕೊಟ್ಟಿದ್ ಟೈಮ್ ಎಲ್ಲ ಮುಗ್ದೋಗಿದೆ ಹೋಗಿದೆ ನಾನ್ ನನ್ ಕೆಲಸ ಮಾಡ್ತೀನಿ ವಜಾ ಮಾಡ್ಬಿಟ್ಟಿರ್ತೀನಿ ಅಪಿಲ್ ನೀವ್ ನಿಧಾನಕ್ಕೆ ಏನ್ ಬೇಕೋ ಮಾಡ್ಕೊಳ್ಳಿ ಯಾರು ಬೇಡ ಅಂದ್ರು ಅದಕ್ಕೋಸ್ಕರನೇ ವೆಕೇಶನ್ ಮುಂಚೆಯಿಂದ ಎರಡು ವಾರ ಕೊಟ್ಟು ನಾಲ್ಕು ಅಡ್ಜಸ್ಟ್ಮೆಂಟ್ ಕೊಟ್ಟು ಎಲ್ಲಾ ಜೂನಿಯರ್ಸ್ ನಿಮ್ ಆಫೀಸಲ್ಲಿ ಇರೋರೆಲ್ಲ ಬಂದು ಎಲ್ಲಾ ಮುಗಿದು ಇವತ್ ಬೆಳಗ್ಗಿನ ಒಬ್ರು ಕೇಳಿ ಕೊನೆಗೆ ನೀವು ಬಂದಿದ್ದೀರಿ ಅಯ್ಯೋ ಅದು ಅಷ್ಟೊಂದೆಲ್ಲ ಟೆನ್ಷನ್ನೇ ಇಲ್ಲ ರಾತ್ರಿ ಕೂತ್ರೆ ರಾಣಿ ಚನ್ನಮ್ದಲ್ಲಿ ಬೆಳಗ್ಗೆ ಬಂದ್ ಬಿದ್ದೋಗ್ಬಿಡುತ್ತೆ ಡಬಾರ್ ಅಂತ ಮೂರ್ ದಿವ್ಸ ಯಾಕೆ ಹ್ಮ್ ಅದು ಬೇಡ ಅಂದ್ರೆ ನಾಲ್ಕು ಬಸ್ ಇದೆ ಈಗ ಗೊತ್ತಾಯ್ತಲ್ಲ ಬೆಳಗ್ಗೆ ಹನ್ನೆರಡು ಗಂಟೆಗೆ ಬೆಳಗಾಂ ಅಲ್ಲಿ ಕೂತ್ರೆ ಹತ್ತು ಗಂಟೆಗೆ ಬೆಂಗ್ಳೂರ್ನಲ್ಲಿ ಬಂದ್ ಬಿದ್ಬಿಡ್ತಾನೆ ಬೆಳಗಾಂ ಚೆನ್ನೈ ನಾನು ಅದೇ ಬಸ್ ಅಲ್ಲೇ ಬರ್ತಾ ಇದ್ದೆಂಗೆಲ್ಲ ಏನು ಹೇಳ್ಬೇಡಿ ಗೊತ್ತಾಯ್ತಲ್ಲ ಬೇಕಾದಷ್ಟಿದೆ ಅರ್ಧ ಅರ್ಧ ಗಂಟೆಗೆ ಬೆಂಗಳೂರ್ ಬಸ್ ಇದೆ ಹನ್ನೆರಡು ಟ್ರೈನ್ ಓಡಾಡುತ್ತೆ ಮಾಡೋ ಮನಸ್ಸಿದ್ರೆ ಏನ್ ಬೇಕಾದ್ರೆ ಮಾಡಬಹುದು ಫೈನಲಿ ತರ್ಟಿ ಎತ್ ಇಫ್ ಯು ಡೋಂಟ್ ಡೂ ಇಟ್ ಆನ್ ತರ್ಟಿ ಎತ್ ಯು ಕ್ಯಾನ್ ಟೇಕ್ ಇಟ್ ಆರ್ಡರ್ಸ್ ವಿಲ್ ಬಿ ಫಾಸ್ಟ್ ಒಂದು ವೀನಸ್ ಸರ್ಕಸ್ ಅಂತ ಬೆಂಗಳೂರಿನಲ್ಲಿ ಇತ್ತು ಬಂದಿತ್ತು ಈ ರೈಲ್ವೆ ಪ್ಲಾಟ್ಫಾರ್ಮ್ ರೋಡ್ ಹತ್ರ ಅಲ್ಲೊಂದು ಟೆನ್ಷನ್ ವೈರ್ ಹೋಗುತ್ತೆ ಐ ಟೆನ್ಷನ್ ವೈರ್ ಕೆಳಗಡೆ ಇವನ್ ಬೇರೆ ಹಾಕಕ್ಕೆ ಬಿಟ್ಬಿಟ್ಟಿದ್ದಾರೆ ಸ್ಮಶಾನದ ಹಿಂಭಾಗ ಜಸ್ಟ್ ಸ್ಮಶಾನದ ಹಿಂಭಾಗ ಆ ಸ್ಮಶಾನದಲ್ಲಿ ಒಬ್ಬ ಸಾಧು ಬಾಬಾ ಲಕ್ಷ್ಮಣಗಿರಿ ಅಂತ ಮಕ್ಕಳನ್ನೆಲ್ಲ ಕೊಲ್ತಾ ಇದ್ದ ಫಾರ್ ಇಸ್ ಬ್ಲಾಕ್ ಮ್ಯಾಜಿಕ್ ದಟ್ಸ್ ದಟ್ ಮ್ಯಾಟರ್ ವಾಸ್ ಟ್ರೈಡ್ ಇನ್ ಅವರ್ ಕೋಟಾಲ್ ನಂಬರ್ ಒನ್ ಇನ್ ಸಿಟಿ ಸಿವಿಲ್ ಕೋರ್ಟ್ ಐ ಥಿಂಕ್ ಜಸ್ಟಿಸ್ ನಾವಡ್ಗಿ ಅವರೆಲ್ಲ ಇದ್ದಾಗ ಮ್ಯಾಟರ್ ಮುಗೀತು ಸಾಧು ಬಾಬಾ ಲಕ್ಷ್ಮಣಗಿರಿ ಜಸ್ಟ್ ಬಿಹೈಂಡ್ ದಟ್ ದಿಸ್ ಬಿ ಡಬ್ಲ್ಯೂ ಇವ್ರು ಬಿ ಬಿ ಎಂ ಪಿ ಕೊಟ್ಬಿಟ್ರು ಅದು ಬರೇ ಬೆಂಗಳೂರು ಕಾರ್ಪೊರೇಷನ್ ಬಿ ಸಿ ಸಿ ಕೊಟ್ಬಿಟ್ರು ನಾನು ಹೋಗಿದ್ದೆ ಸರ್ಕಸ್ಗೆ ನಮ್ಮ ಫ್ಯಾಮಿಲಿಯವರ ಜೊತೆ ಎಲ್ಲ ಹೋಗಿದ್ವಿ ಸರ್ಕಸ್ ವಾಸ್ ಆಲ್ವೇಸ್ ಏನೋ ಒಂದು ಈವೆಂಟ್ ಈವೆಂಟಿನೇ ಸಮ್ಮರ್ ಅಲ್ಲಿ ಇಂದು ಈವೆಂಟ್ ಕೊಳಿಸಿ ಆಸ್ ಸುನ್ ಆಸ್ ವಿರ್ ಆಫ್ಟರ್ ಅವರ್ ಶೋ ವಾಸ್ ಓವರ್ ಅಂಡ್ ರಿಟರ್ನಿಂಗ್ ಫಾದರ್ ಅಬ್ಸರ್ವ್ ಅಂಡ್ ಸೆಟ್ இவனு நைலாங் டென்ட் தானே மேல் கடை எல்லா சீரியல் செட் பட்டே ஹை டென்ஷன் வைர் கடமை ஏன் தர் ஆர்சோ விட் டேர் சாட்டர் திஸ் அண்ட் இட் கட் ஃபைர் அண்ட் தான் சுமார் ஜன சத்திட்டு மக்கள் ஆமேலே ஃபால்ஸ் நியூஸ் டிவி நல்லா புளி தப்பிட்டே ஸ்ரீரம் பூரேந்தா யூசி ಸೊ ಏನೇನೋ ಆಯ್ತು ಟಿವಿನ ಬಂತದು ಸೊ ಇನ್ನು ದೊಡ್ಡ ದೊಡ್ಡ ಈ ಸ್ಕೈ ಟವರ್ಸ್ ಎಲ್ಲ ಇನ್ನು ಬಂದಿರಲ್ಲ ಅಪಾರ್ಟ್ಮೆಂಟ್ ಗಳೆಲ್ಲ ಬೆಂಗಳೂರಿನಲ್ಲಿ ನಮ್ಮನೆ ಮೇಲೆ ನಿಂತ್ಕೊಂಡ್ರು ಕಾಣೋದು ಬೆಂಕಿ ಅಲ್ಲ ನಾವು ನೋಡಿದ್ವು ಎಲ್ಲ ಆಯ್ತು ಆಮೇಲೆ ಅನ್ಕೊಂಡ್ರು ನಮ್ಮ ಫಾದರ್ ಹೇಳಿದ್ದು ನಿಜ ಆಯ್ತು ನೋಡಿ ಅಂದ್ಬಿಟ್ಟು ಅಂತ ನೆಗ್ಲಿಜೆನ್ಸ್ ಮೇಲೆ ತ್ರೀ ನಾಟ್ ಫೋರ್ ಎಗೆ ಬಿ ಎಂ ಪಿ ಅಫಿಷಲ್ಸ್ ಆಲ್ಸೋ ನೋ ಪ್ರಾಸಿಕ್ಯೂಟೆಡ್ ದಿ ಇಂಜಿನಿಯರ್ ಅಂಡ್ ಆಲ್ ದಿ ಜಜ್ಮೆಂಟ್ ಕೇಮ್ ಬೈ ದಿ ಟೈಮ್ ಐ ಥಿಂಕ್ ದಿ ಪೀಪಲ್ ಹು ಹ್ಯಾವ್ ಡೈಡ್ must have taken two more births. therefore, honorable supreme court says the trial, especially the criminal trial, must be swift. the witnesses should be summoned before the court where they can depose before the court when their memory is green. and one should not forget that the judgment that would be passed ಅಂಡ್ ಅಲ್ಪ್ರೀಟ್ ಟು ದಿ ಬುಕ್ ಬಿಫೋರ್ ದಿ ಪಬ್ಲಿಕ್ ಮೆಮೊರಿ ಫೇಡ್ಸ್ ಅಂತ ಸೇಮ್ ಥಿಂಗ್ ಹ್ಯಾಪನ್ ಟು ದಿಸ್ ಗಂಗಾರಾಮ್ ಬಿಲ್ಡಿಂಗ್ ಅಲ್ಲೂ ಹೋಯ್ತು ಬಿಲ್ಡಿಂಗ್ ಬಿತ್ತು ಇಲ್ಲಿ ಇನರ್ ಸರ್ಕಸ್ ಆಯ್ತು ಈ ತರ ಹತ್ತು ಹಲವು ದುರಂತಗಳಿಗೆ ನಮ್ಮಲ್ಲೇನೂ ಇಲ್ಲ ಸೊ ದಟ್ಸ್ ವೈ ಸುಪ್ರೀಂ ಕೋರ್ಟ್ ಇನ್ ದಿ ರೀಸೆಂಟ್ ಮ್ಯಾಟರ್ ಇನ್ ದಟ್ ಗುಜರಾತ್ ವಾಸ್ ಟೇಕನ್ ಬೈ ದಿ ಕೋರ್ಟ್ ಅಂಡ್ ದ ಚಾಲೆಂಜ್ ವಾಸ್ ಮೇಡ್ that there was no proper complaint and so motorist in the case is incorrect in respect of that uh, bridge collapse supreme court dismissed it stating that uh, right action has been at least taken by the court so you can't be outside the you know society you are part of the society independence of the judiciary is established only to see that we decide these things so election petitions so or ನ ಕನ್ಸೀಲ್ ಮಾಡಿ ನೀವು ಗೆದ್ದಿದ್ರೆ ಅದನ್ನ ತಕ್ಷಣದಲ್ಲಿ ಹೇಳಿ ಅವ್ರ ಕ್ಯಾಂಡಿಡೇಟ್ ವಜಾ ಮಾಡಿ ಅವ್ರ ಎಲೆಕ್ಷನ್ನ ಡಿಕ್ಲೇರ್ ಆಸ ಇದನ್ನ ಮಾಡಿ ಅದು ನೆಕ್ಸ್ಟ್ ಸ್ಟೇಜ್ ಸ್ಟೇಜ್ಗೂ ಹೋಗಿ ಇತ್ಯರ್ಥ ಆಗಿ ಆ ಒಂದು ಟರ್ಮನೆ ಅದ್ರ ತೀರ್ಮಾನ ಆಗಿಬಿಟ್ರೆ ಮುಂದಿನ ವರ್ಷ ಸುಳ್ಳೇಳವನ್ಗೆ ಎಚ್ಚರಿಕೆ ಆಗತ್ತೆ ಅಷ್ಟೇ ಮಾಡಬಾರ್ದು ಐದು ವರ್ಷನೋ ಹತ್ತು ವರ್ಷನೋ ಅವ್ನ್ ಕಂಟೆಸ್ಟ್ ಮಾಡಂಗಿಲ್ಲ ಅವನೇ ಆಗ್ಲಿ ಅವ್ನ ಮಕ್ಕಳೇ ಆಗ್ಲಿ ಅಂತ ಹಾಕ್ಬೇಕು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಯಾರು ಕಂಟೆಸ್ಟ್ ಮಾಡಂಗಿಲ್ಲ ಹಂಗಾದಾಗ ಮಾತ್ರ ಏನಾರು ಬರುತ್ತೆ अदरव यू सी वाट हेपंड इन बिहार ई लूज बिका दिसी मै वैफ दी मीडिया्रसी दिस इन एवरी ग्राम पंचायत टूडे हस्बैंडिंग

ವಿಷಯ ತಿಳ್ಕೊಂಡ್ರೆ ಸಾಕು ನಾನ್ ಮಾಡ್ತಿರೋದು ಸರಿನ ತಪ್ಪು ಅಂತ ನಿಮ್ಮ ಆ ಮೆಟೀರಿಯಲ್ ಪರ್ಟಿಕ್ಯುಲರ್ ತಮ್ಮ ಪ್ಲೀಡಿಂಗ್ಸ್ ಅಲ್ಲಿ ಇಲ್ಲ ಅದಕ್ಕೆ ನಾನೇನ್ ಹೇಳ್ದೆ ತಮ್ಗೆ ಎಲ್ಲ ಪೋಸ್ಟಲ್ ಬ್ಯಾಲೆಟ್ಸ್ ತರ್ಸೋಣ ನಿಮ್ ಪರವಾಗಿ ರಿಜೆಕ್ಟ್ ಆಗಿದ್ಯೋ ಅವ್ರ ಪರವಾಗಿ ರಿಜೆಕ್ಟ್ ಆಗ್ಬೇಕಾದ್ ಅವ್ರ ಪರವಾಗಿ ಕೊಟ್ಬಿಟ್ಟಿದಾರೋ ಅದನ್ನ ಇಟ್ಕೊಳ್ಳೋಣ ಹಾಲು ಹಾಲು ನೀರ್ ನೀರು ಇದಕ್ಕೇನ್ ಮಹಾ ದೊಡ್ಡ ಎಕ್ಸರ್ಸೈಸ್ ಬೇಕಾಗಿದೆ ಇಲ್ಲಿ ಪ್ರೊಡ್ಯೂಸ್ ಮಾಡ್ಬಿಡ್ಲಿ ಅಷ್ಟು ಇವಾಗ ಬೋತ್ ಆಫ್ ಸಿಟ್ ಟುಗೆದರ್ ನಿಮ್ಗೂ ಗೊತ್ತಾಗುತ್ತೆ ಅವ್ರಿಗೂ ಗೊತ್ತಾಗುತ್ತೆ ನಿಮ್ ಸಮ್ಮುಖದಲ್ಲಿ ಆಫ್ಟರ್ಟ್ ಇಸ್ ತ್ರೀ ಹಂಡ್ರೆಡ್ ಅಸ್ಯೂಮಿಂಗ್ ದಟ್ ತ್ರೀ ಹಂಡ್ರೆಡ್ ಐ ಇಲ್ ಅಲೋ ಫಾರ್ ದಿ ಸೇಕ್ ಲೆಟರ್ಸ್ ತ್ರೀ ಹಂಡ್ರೆಡ್ ಸೆವೆಂಟಿ ವಾಟ್ ಇಟ್ ಇಸ್ ನಾವು that 380 what he says is some of the postal ballots which ought to have been rejected had been counted in your favor Antha. that that cannot be another 300 you see total number of ballots postal ballots rejected one correct separate to that extent we can straight away work it out now let him ಗೋ ಥ್ರೂ ಆಲ್ ದೋ ತ್ರೀ ಹಂಡ್ರೆಡ್ ಎನಸ್ ಮಾಡಿ ಪರ್ಸೆ ರಿಜೆಕ್ಟ್ ಆಗೋದಿತ್ತು ಅಂತಂದ್ರೆ ರಿಜೆಕ್ಟ್ ಆಗಿ ಬಿಡುತ್ತೆ ಸೊ ಅಲ್ಲಿಗೆ ತ್ರೀ ಹಂಡ್ರೆಡ್ ಅಂಡ್ ಒನ್ ರಿಜೆಕ್ಟ್ ಆಗಿದೆಯೋ ಬೈಫರ್ ಕೇಷನ್ ಆಯಿತು ಅದನ್ನೊಂದ್ ಕಡೆ ಗಿಡಣ ಇನ್ ನೆಕ್ಸ್ಟ್ ಪೋಸ್ಟಲ್ ಬ್ಯಾಲೆಟ್ಸ್ ವಿಚ್ ಟು ಹಾವ್ ಬಿನ್ ರಿಜೆಕ್ಟೆಡ್ ಕೌಂಟರ್ ಇನ್ ಯುವರ್ಟ್ ಲಾಟ್ ವಿಲ್ ಟೇಕ್ ಇಟ್ ಔಟ್ ಅದನ್ನು ತಗೋಣ ತಗೊಂಡು ತಗೊಂಡು ನಿಮ್ ಪರವಾಗಿ ನೋಡೋಣ ಸ್ಪಷ್ಟವಾಗಿ ಕೇಳಿದೆ ವಿಚ್ ಆರ್ ದೋಸ್ ಅಂತ ಅದು ಮೆಟ್ರಿಯಲ್ ಪರ್ಟಿಕ್ಯುಲರ್ಸ್ ಲ್ಯಾಕಿಂಗ್ ಇದೆ ಸೊ ನೀವು ಒಂದು ಅಪ್ಲಿಕೇಶನ್ ಹಾಕಿ ಅವರು ಒಂದು ಅಪ್ಲಿಕೇಶನ್ ಹಾಕ್ಲಿ

ಲೆಕ್ಕ ಚದಕ್ಕೆ ತೆಗೆದುಕೊಂಡು ಕಣ್ಣಲ್ಲಿ ನೋಡ್ಬಿಡ್ಲಿ ಅವರು ಇನ್ಸ್ಟೆಡ್ ಆಫ್ ಯುನೋ ವೇಸ್ಟಿಂಗ್ ದಿ ಜುಡಿಶಿಯಲ್ ಟೈಮ್ ಆನ್ ಅನ್ವಾಂಟೆಡ್ ಥಿಂಗ್ಸ್ ಈ ಎಕ್ಸರ್ಸೈಸ್ ಮಾಡಿ ಮುಗಿಸಿಬಿಟ್ರೆ ಮುಗದೆ ಹೋಯ್ತು ಇಟ್ಸ್ ಸಿಂಪಲ್ ಆಸ್ ದಟ್ ಐ ಪರ್ಮಿಟ್ ಯು ಐ ವಿಲ್ ಗೆಟ್ ದೋಸ್ ಪೋಸ್ಟಲ್ ಬ್ಯಾಲೆಟ್ಸ್ ವಿಚ್ ಆರ್ ಇನ್ ಡಿಸೂಟ್ ಗೋ ಥ್ರೂ ದರ್ ವಾಟ್ ದರ್ ದನ್ ಫಸ್ಟ್ ಮುಗಿಸ್ಬಿಡ್ಲಿ ಆಕ್ಸೈಸ್ ಆಮೇಲೆ ನಿಮ್ದು ಅದ್ಯಾವ್ ಫೇವರ್ ನಲ್ಲಿ ಬಂತು ಅನ್ನೋದನ್ನೆಟರಿಯಲ್ ಪರ್ಟಿಕ್ಯುಲರ್ಸ್ ಅದನ್ನ ತರ್ಸಿ ನೋಡ್ಬಿಟ್ಟು ಆಯ್ತು ದರ್ ಇಸ್ ಎ ಸೆಟ್ ಆಫ್ ರೂಲ್ಸ್ ಫಾರ್ ಅಕ್ಸೆಪ್ಟಿಂಗ್ ಆರ್ ರಿಜೆಕ್ಟಿಂಗ್ ವಿತ್ ದಟ್ ಸೆಟ್ ಆಫ್ ರೂಲ್ಸ್ ಆನ್ ಒನ್ ಬ್ಯಾಲೆಟ್ಸ್ ಅಂಡ್ ಅದರ್ ಹ್ಯಾಂಡ್ ನೀವ್ ಯಾರು ಕೌಂಟ್ ಮಾಡಿದ್ರೆ ನನ್ನ ಕೋರ್ಟ್ ಆಫೀಸರ್ ಹತ್ರ ಕೌಂಟ್ ಮಾಡಿಸ್ಬಿಡ್ತೀನಿ ಹಾಫ್ ಎನ್ ಅವರ್ ಜಾಬ್ ಅಲ್ವಾ ರೆಡಿ ಅವ್ರೆ ಯಾರಿಗಾರು ಗೊತ್ತಾಗುವಂಥದ್ದೇನ ಅದನ್ನ ಎಲ್ಲಾರು ಒಂದ್ ಸ್ವಲ್ಪ ಸಣ್ಣ ಪುಟ್ಟ ತಾಪತ್ರ ಇದ್ರೆ ಅದನ್ನ ನೋಡೋದಷ್ಟು ಅದರ್ವೈಸ್ ಅದಷ್ಟ್ರ ಮಟ್ಟಿಗೆ ಸಿ ದಿಸ್ ಇಸ್ ವಾಟ್ ಈಸ್ ಕಾಲ್ಡ್ ಎಲಿಮಿನೇಷನ್ ಮೆಥಡ್ ಇನ್ ದಟ್ಸ್ ವಾಟ್ ಐ ಆಮ್ ಟ್ರೈ ಟು ಟಿಟ್ ಒಂದು ಭಾಗ ಉಳ್ಕೊಂಡೇ ಉಳ್ಕೊಳ್ಳುತ್ತೆ ಇಫ್ ದಿ ರಿಟರ್ನಿಂಗ್ ಆಫೀಸರ್ ಇಸ್ ದಿ ಹೋಲ್ ಅಂಡ್ ಸೋಲ್ ದರ್ ಇಸ್ ನೋ ಸ್ಕೋಪ್ ಫಾರ್ ಎನಿ ಎಲೆಕ್ಷನ್ ಪಿಟಿಷನ್ ಸೊ ದಟ್ ಪರ್ಟಿಕ್ಯುಲರ್ ಪಾಯಿಂಟ್ ವಿಲ್ ಹ್ಯಾವ್ ಟು ಗಿವ್ ದಿ ಮಾರ್ಜಿನ್ ಟು ಹಿಮ್ ವಿಲ್ ಗಿವ್ ಇಟ್ ವಿಲ್ ಗಿವ್ ಇಟ್ while so accepting the rejected ballot, you will definitely have a say. other disputed ballots are assuming that all those 380 is to be 3 not 8 or whatever it is, that is to be counted also. only the margin matters. your candidature will never get affected by that. only margin matters. ನೌ ದ್ ಸೆಕೆಂಡ್ ಆರ್ಗ್ಯುಮೆಂಟ್ ಫಾರ್ ವಿಚ್ರ್ ಫ್ರೆಂಡ್ ಆಸ್ ಆಲ್ರೆಡಿ ಅಂಡರ್ಸ್ಟುಡ್ ದಿ ಮೈಂಡ್ ಆಫ್ ದಿ ಕೋರ್ಟ್ ಅಂಡ್ ಈಸ್ ಟ್ರೈ ಟು ಇಸ್ ಓಕೆ ಸರ್ ತ್ರೀ ನಾಟ್ ಏಟ್ ಇಸ್ ಒನ್ ಆಸ್ಪೆಕ್ಟ್ ದಟ್ ಈಸ್ ಗಾನ್ ಇನ್ ಫೇವರ್ ಆಫ್ ಎಲೆಕ್ಟನ್ ಅನ್ನೋದನ್ನ ಹೇಳ್ಬೇಕದು ಅದಿಲ್ಲ ಅದ್ರಿಂದ ನಾನು ಅದು ತಗೊಳಕಾಗ ಈ ಡಿಸ್ಪ್ಯೂಟೆಡ್ ಮಾತ್ರ ತಗೊಳ್ಳೋಣ ಅದೊಂದು ರೌಂಡ್ ಆಗ್ಲಿ ಒಂದು ರೌಂಡ್ ಒಂದು ಒಂದು ಎಕ್ಸರ್ಸೈಸ್ ಆಗ್ಲಿ ಡ್ರಾಫ್ಟ್ ಇಶ್ಯೂ ಕೊಡೋದ ಜೊತೆಗೆ ಕೊಡೋದ್ರ ಜೊತೆಗೆ ಐದರ ಫ್ಯೂ ಆರ್ ಬೋತ್ ಆಫ್ ಯೂ ಆರ್ ಜಾಯಿಂಟ್ಲಿ Well, an application to get those things summoned here, the postal ballots. We'll ask the authorities to produce the postal ballots before this court for the purpose of inspection. And on that day itself, it can be relooked into. May not be exactly using the word recounting. <laughs> that's, why, that's why what we do is may not exactly the recounting. Have a look at it. ಇಲ್ಲಿ ಈವನ್ ಅದರ್ವೈಸ್ ಎವಿಡೆನ್ಸ್ ಅಲ್ಲಿ ನೀವು ಕೇಳಿದ್ರೆ ತರಲೇಬೇಕಲ್ವಪ್ಪ ನಾವು ನೋಡ್ಲೇಬೇಕಲ್ಲಪ್ಪ ಅದ್ ನೀಗ್ಲೇ ಮಾಡ್ಬಿಡೋಣ ಮಾಡ್ಬಿಟ್ರೆ ಒಂದು ಸ್ಟೇಜ್ ಮುಗ್ದೋಗುತ್ತೆ ಐ ಥಿಂಕ್ ವಿಲ್ ಬಿ ಫಸ್ಟ್ ಇನ್ ದಿ ನೇಷನ್ ಟು ಪಾಸ್ ಇನ್ ಆರ್ಡರ್ ಇನ್ ದಿ ವೆರಿ ಸೇಮ್ ಎಲೆಕ್ಷನ್ ಇಯರ್ ಡಿಸ್ಪ್ಯೂಟ್ ಬಿ ಬೇರೆ ಗ್ರೌಂಡ್ಸ್ ಎಲ್ಲ ಇದೆ ಅವೆಲ್ಲ ಹಾಕ್ಬೇಕು ಅಂತ ಹಾಕಿದ್ದಾರೆ ಕ್ರಕ್ಸ್ ಆಫ್ ದಿ ಮ್ಯಾಟರ್ಗೆ ನಾನು ಬಂದ್ಬಿಟ್ಟಿದೆ ಒಳ್ಳೆ ಚೆನ್ನಾಗಾಯ್ತಲ್ಲ ಆಯ್ತಲ್ಲ Result would not have been announced. Number of votes, uh, actual franchise that has no no sir, actual number of votes that has been exercised by the franchise and the total number of votes counted are tallied and thereafter your agent has signed and your candidate has signed. Don't say all those things before this court. <laughs> sir sir you are representing an elected uh, elected no no please you are representing an uh, you are representing a person. Who contested the election, who signed the necessary declaration after the counting, after having been satisfied not only by himself but also the agent that has been duly appointed by your party. So there is a sanctity for all that. Now, Avatyan, there is a number of votes casted, number of votes invalid, atwa no ye no.

Telling him, telling him. So, such grounds will be tackled by the court with all seriousness, and if necessary, such practices, such grounds taking, i.e., frivolous in nature, will also be properly dealt by imposing the suitable cost. Let your client be aware of it. See, I am not saying, you know, you will not be. Your client be aware of it. If you if you want to urge such grounds, pleading is different. Urging it before the court, no, no, please. You can plead, sir. There is no there is no there is no bar for pleading it. But if it ultimately found to be a frivolous one, waste of time of the court, it will be dealt with see, all seriousness, is what I'm trying to tell you. So Adana Tamakakshi Garraga Tilisi. ಸರಿಯಾದ ರೀತಿಯಲ್ಲಿ ಯಾವ್ದನ್ನ ಅರ್ಜಿ ಮಾಡಬೇಕು ಯಾವ್ದನ್ನ ಬಿಡಬೇಕು ಅನ್ನೋದನ್ನ ತಿಳಿಸ್ಕೊಡ್ಬೇಕಾದಂತ ಜವಾಬ್ದಾರಿ ನಿಮ್ದು ಅದಾದ್ಮೇಲೆ ಅವರು ಇಲ್ಲ ಮಾಡ್ಕೊಡಿ ಸರ್ ನಮ್ಗೆ ನೋಡ್ಲೇಬೇಕು ನಮ್ಗೆ ಆ ಗ್ರೌಂಡ್ ಮೇಲೆ ಆನ್ಸರ್ ಬೇಕು ಅಂದ್ರೆ ಬರೆಯೋಣ ಬೈವೆ ಏನಾದ್ರು ಬೈವೆ ಅದನ್ನ ಡೀಲ್ ಮಾಡೋದಕ್ಕೆ ಎಂಥದ್ದು ಇಲ್ಲ ಅದು ಅಲ್ಟಿಮೇಟ್ಲಿ ಅದನ್ನ ಆ ತರದ ನೀವು ತಕೊಂಡಿರ್ತಕ್ಕಂಥದ್ದು ಪ್ರಿವಿಲಸ್ ಅನ್ಸ್ ಅಂತಂದ್ರೆ ಸಚ್ ಪ್ರಿವುಲಸ್ ಪ್ಲೀಸ್ ವಿಲ್ ಆಲ್ಸೋ ಹ್ಯಾವ್ ಟು ಬಿ ಪ್ರಾಪರ್ಲಿ ಶಂಡ್ ಬೈ ಇಂಪೋಸ್ ಇನ್ ದಿ ನೆಸಸರಿ ಅಂಡ್ ಆಕ್ಚುಯಲ್ ಕಾಸ್ ಎಕ್ಸಾಂಪಲರಿ ಸುಮ್ನೆ ಯಾರು ಏನನ್ನ ಬಾಯಿಗೆ ಬಂದಲಲ್ಲಿ ಬಾಣ ಬಿಡೋದಲ್ಲ ಇದು ಟಿವಿ ಇಂಟರ್ವ್ಯೂ ಅಲ್ಲ ಅಲ್ಲಿ ಬೇಕಾದ್ರೆ ಬೇಕಾದ್ರೆ ಹೇಳ್ಕೋಬಹುದು ನೀವು ಹೇಳೋರ್ ಇಲ್ಲ ಕೇಳೋರ್ ಇಲ್ಲ ಅವ್ರು ಹಾಕಿದ್ದಾರೆ ನೋಡಿ ಇದರಲ್ಲಿ ಬಾಂಬೆ ಹೈಕೋರ್ಟ್ ನಲ್ಲಿ ನೂರ್ ನೂರ್ ಕೋಟಿಗೆ ಹಾಕಿದ್ದಾರೆ ಯಾಕೆಂದ್ರೆ ಮ್ಯಾಕ್ಸಿಮಮ್ ಕೋರ್ಟ್ ಫೀ ಅಲ್ಲಿ ಅಷ್ಟೇನೆ ಹಾಕಿದ್ದಾರೆ ಹಿಂದೆ ಇಲ್ಲೂ ಹಾಕಿದ್ರು ನಮ್ಮ ಸಿಟಿ ಸಿವಲ್ ಕೋರ್ಟ್ ನಗಡೆಗೆ ಅವರು Ah, uh, that advocate and uh, politician, Aro, what is uh, that uh, Tamil Nadu man? He has filed against jailer. I think after death of Jail Alta the suit has been abated. Hmm? The advocate, uh, party in person, argument What is his name? Subramanian. Subramanian yes. Swamy. He had filed a suit. ಎಟ್ ಕಮಂಡ್ ಆರ್ಗ್ಯೂಡ್ ಇನ್ ಫಾರ್ಟೀನ್ ಪರ್ಸೆನ್ ಬಿಫೋರ್ ದಿಸ್ ಸಿವಿಲ್ ಕೋರ್ಟ್ ಹೋರ್ಟಲ್ ನಂಬರ್ ಫಿಫ್ಟೀನ್ ವೆಂಕಟರಾವ್ ಕೇಳಿದ್ರು ಇದರಲ್ಲಿ ಒಂದ್ ಇಶ್ಯೂ ಬರುತ್ತಲ್ಲ ಮಿಸ್ಟರ್ ಸ್ವಾಮಿ ಅಂದ್ರು ಏನು ಅಂದ್ರು ನಿಮ್ ಅನ್ನ ಮೊದ್ಲೆಷ್ಟಿತ್ತು ಈಗ ಎಷ್ಟು ಹೋಯ್ತು ಅಂತ ಡಿಫಮೇಶನ್ ಅಲ್ಲಿ ಅದೇ ತಾನೆ ಮೆಜರ್ಮೆಂಟ್ ಇಲ್ವಲ್ಲ ಸೊ ಇಟ್ಸ್ ಎಸ್ಟಿಮೇಟೆಡ್ ಡ್ಯಾಮೇಜ್ ತಾನೆ ಸೊ ಕೋರ್ಟ್ ಫೀ ಮೇಲೆ ಫಸ್ಟ್ ಕ್ವಶನ್ ಇದ್ದಾವಾಗ ಎಷ್ಟು ಕೊಡ್ತೀರಾ ಅಂತ ಆರ್ ಆಲ್ ದಿ ಇಶ್ಯೂಸ್ ಇಫ್ ಯು ಗೋ ಬೈ ಸ್ಟ್ರಿಕ್ಟ್ ರೂಲ್ಸ್ ಆಫ್ ಟ್ರೀಡಿಂಗ್ಸ್ ಇದೇ ಬರೋದು ಅದ್ರ ಮೇಲೆ ಏನೋ ಆಯ್ತು ಪ್ರಿಲಿಮರಿ ಇಶ್ಯೂ ಅಂತ ಆಯ್ತು ಹೈಕೋರ್ಟ್ ಬಂತು ವಾಪಸ್ ಹೋಯ್ತು ಏನನ್ನ ಆಯಿತು ಕೊನೆಗೆ ಬೈ ಡೆತ್ ಆಫ್ ದಿ ಡಿಫೆಂಡೆಂಟ್ ಐ ಥಿಂಕ್ ಇಟ್ ಎಸ್ ಕಂಪ್ಟಿನೆಂಟ್ ಬಿಕಾಸ್ ಎಸ್ ಕಂಪ್ಟಿನೆಂಟ್ ಮೆನಿ ಡಿಫರ್ಮೇಷನ್ ಕೇಸಸ್ ವಿಲ್ ರೀಚ್ ದಟ್ ವೇ ಮೆನಿ ಮೋಸ್ಟ್ ಸೊ ಆ ಥರ ಎಲ್ಲ ಏನೇನೋ ಹೇಳೋದಲ್ಲ ಅವ್ರ ನೂರು ಕೋಟಿಗ್ ಹಾಕ್ಬಿಟ್ಟಿದ್ದಾರೆ ಟಿವಿ ಇಂಟರ್ವ್ಯೂ ನಲ್ಲಿ ಯಾರೋ ారు బాంబె నల్ ఎలెడ్ రెప్రెంటేటివ్ ఆఫ్ యువర్ పార్ట్ బిజెపి రీసెంట్లీ కిరీట్ సోమయ్య అన్ ఇఫ్ ఐ ఎమ్ నాట్ మిస్టేక్ అండ్ ఇట్ ఈస్ మిస్టేక్ కిరీట్ సోమయ్యూ ఎస్ ఫైల్డ్ ఎస్ హండ్రెడ్ క్రోస్ అగేన్స్ దీ చరస్పాండెంట్ మేలు కేసు అలా లక్జురియస్ లిటిగేషన్స్ ఎలక్షన్ పిటిషన్ ఇస్ నాట్ ఎ లక్సూరియస్ లిటిగేషన్ ವಿ ಆರ್ ಸ್ಪೆಂಡಿಂಗ್ ಲಾಟ್ ಆಫ್ ಟೈಮ್ ಪಬ್ಲಿಕ್ ಟೈಮ್ ಅಂಡ್ ಮನಿ ಸೊ ತಾವು ಅರ್ಜ್ ಮಾಡಬೇಡಿ ಅಂತ ನಾನೇನು ಹೇಳ್ತಾ ಇಲ್ಲ ಐ ಆಮ್ ಜಸ್ಟ್ ಪುಟಿಂಗ್ ಯು ಆನ್ ಗಾಡ್ ಬಿಕಾಸ್ ವಿ ಆರ್ ಇನ್ ದಿ ಇನಿಷಿಯಲ್ ಸ್ಟೇಜಸ್ ಆಫ್ ರೆಮಿಂಗ್ ದಿ ಇಶ್ಯೂಸ್ ತಾವು ನೋಡ್ಕೊಂಡು ಅದನ್ನೆಲ್ಲ ಹೇಳ್ಕೊಳ್ಳಿ ಆ ಇಶ್ಯೂ ಸರ್ವೈವ್ ಆಗುತ್ತಾ ಅದಕ್ಕೆ ಸರ್ವೈವ್ ಮಾಡ್ಬೇಕಾದ್ರೆ ನನಗೆ ಇರಬೇಕಾದಂಥ ಮೆಟೀರಿಯಲ್ ಇದೆಯಾ ಅದನ್ನ ಹೆಂಗ್ ಸ್ಟ್ಯಾಂಡ್ ಮಾಡ್ತೀನಿ ಅವೆಲ್ಲ ತಾವು ನೋಡ್ಕೋಬೇಕಾಗತ್ತೆ ಗೊತ್ತಾಯ್ತಲ್ಲ ತಾವು ನೋಡಿಕೊಂಡು ತಮ್ಮ ಕಕ್ಷಿಗಾರರು ತಿರ್ಗಾ ಇಚ್ಛೆ ಪಟ್ರೆ ಅದನ್ನು ಒಂದು ಇಶ್ಯೂ ತೆಗೆದುಕೊಳ್ಳಿ And ultimately, if he fails, he has to meet the cost. That's all. And cost will not be 100,000. The courts are now to impose such cost, whereby it should actually meet the contingency where such people are again deterred to approach the court with such

வேர் தி பப்ளி மெமோரி ஸ்டில் கிரீன் இன்ஃபாட் டைம் லைன் கொட்டி எலக்ஷன் கட்டிஷன் தீர்மானாக்கி